ಅವ್ರು ಮೇಡಮ್ ಕೇಳಿದ್ರು, ರಾಜನಿಗೆ ಎಷ್ಟು ಜನ ಹೆಂಡ್ತೀರು ಅಂತಂತ ಹೇಳ್ಬಿಟ್ಟು. ರಾಜನಿಗೆ ಒಬ್ಬಳಲ್ಲ, ಇಬ್ಬರಲ್ಲ, ಮೂರು ಜನ ಅಲ್ಲ, 15 ಜನ ಇದ್ದೇ ಇರ್ತಾರೆ. ಹಾಗೆ ಇಲ್ಲಿ Pinaka ಅನ್ನೋನು ಅವನ ವಂಶದ ಹೆಸರು. ಸೊ ಆತನಿಗೆ ಇಬ್ಬರು ಹೆಂಡ್ತಿರು, ಮೂರು ಜನ ಹೆಂಡ್ತಿರು, ನಾಲ್ಕು ಜನ ಹೆಂಡ್ತಿರು ಇದ್ದರೆ ಏನು ತೊಂದರೆ ಏನಿಲ್ಲ ಅಲ್ಲ. ನಾವು ಚರಿತ್ರೆ ಓದಿದ್ದೀವಿ, ಇತಿಹಾಸ ಗೊತ್ತು. ಸೊ ಹಾಗಾಗಿ ಒಬ್ಬನಿಗೆ ಇಬ್ಬರು ಮೂರು, ಈಗ ಸಾಮಾಜಿಕದಲ್ಲೇನೆ ಇಬ್ಬಿಬ್ರು ಮೂರು ಜನ, ನಾಲ್ಕು ನಾಲ್ಕು ಜನ ಇಟ್ಕೊಳ್ಳೋ ಜನ ಇದ್ದಾರೆ. ಅಂಥದ್ರಲ್ಲಿ ರಾಜ ಆಗಿರೋನು ಎರಡು ಜನ, ಮೂರು ಜನ, ನಾಲ್ಕು ಜನ, 5, 10 ಜನ ಇಟ್ಕೊಳ್ಳೋದ್ರ ತಪ್ಪೇನಿಲ್ಲ ಅಲ್ವಾ? ಸೊ ಹಾಗಾಗಿ
ನಮ್ದೇನು ಅಬ್ಜೆಕ್ಷನ್ ಏನಿಲ್ಲ. ನಿಮ್ ಪಾತ್ರ ಬಗ್ಗೆ ಏನಾರು
ಅಲ್ಲ, ತ್ರಿಬಲ್ ರೈಡಿಂಗ್ ಆದ್ಮೇಲೆ ಮೂರ್ ಮೂರ್ ನಾಲ್ಕ್ ನಾಲ್ಕ್ ಜನ ಹೀರೋಯಿನ್ಸ್ ಇದಾರೆ ಸರ್.
ಮೂರ್ ಮೂರು ಜನ, ನಾಲ್ಕು ನಾಲ್ಕು ಜನ ಯಾರು ಹೇಳಿದ್ರು?
ಹೀರೋಯಿನ್ ಇದ್ದಾರೆ ಸರ್.
ಇಲ್ಲಿ ಇದ್ದಾರೆ ಅಂತಂತ ಹೇಳಿದ್ರು. ಮೂರ್ ಮೂರು ನಾಲ್ಕು ನಾಲ್ಕು, ಮೂರು ಮೂರು ನಾಲ್ಕು ನಾಲ್ಕು ಅಂದ್ರೆ ಮೂರ್ ನಾಲ್ಕು ಏಳು ಆಗ್ಬಿಡುತ್ತೆ.
ಲಾಸ್ಟ್ ಪಿಕ್ಚರ್ ಸಾಂಗ್ ಅಲ್ಲಿ ಇತ್ತು.
ಹಾ, ಸಾಂಗಲ್ಲೆಲ್ಲ ಜೂನಿಯರ್ ಆರ್ಟಿಸ್ಟ್ ಅವರೆಲ್ಲ ಹೀರೋಯಿನ್ಗಳೇ, ಒಳ್ಳೆ ಡ್ಯಾನ್ಸ್ ಮಾಡೋರೆಲ್ಲ ಹೀರೋಯಿನ್ಗಳೇ ಅಲ್ವಾ?
ಸಾಂಗ್ ಅಲ್ಲಿ ಇತ್ತು ಲಾಸ್ಟ್ ಪಿಕ್ಚರ್.
ಸೊ ಹಾಗಾಗಿ
ಅದೇ ನಿಮ್ ಪಾತ್ರದ ಬಗ್ಗೆ ಸ್ವಲ್ಪ ಏನಾರು ಹೇಳ್ಬೋದು?
ಪಾತ್ರ ಒಬ್ಬ ಗುರು ಅಷ್ಟೇ. ಅವರ ಯೋಗಕ್ಷೇಮ, ಅವರ ಹಿತೈಷಿಯಾಗಿರುವಂಥ ಒಬ್ಬ ಗುರು ಪಾತ್ರ.